Hi everyone, welcome to Manvitha vlogs. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ಅಂದ್ರೇ ಅದೊಂಥರ ಸಮೃದ್ಧಿ ಸಂಕೇತ ಅಂತ ಹೇಳ್ಬೋದು. ಇನ್ನು ಈ ದಿನ ಸೂರ್ಯ ತನ್ನ ಪಥವನ್ನು ಅಂದರೆ ದಕ್ಷಿಣದಿಂದ ಉತ್ತರಕ್ಕೆ ಪಥ ಬದಲಾಯಿಸ್ತಾನೆ ಅಂತ ಹೇಳ್ತಾರೆ. ಇನ್ನು ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ದಂಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಅವಾಗವಾಗ ಪಥ ಬದಲಾಯಿಸಬೇಕು ಅನ್ನೋ ಸಂಕೇತನೇ ಸಂಕ್ರಾಂತಿ ಇರ್ಬೋದು ಅಂತ ನಾನು ಭಾವಿಸ್ತೀನಿ. ಇನ್ನು ಇವತ್ತು ನಾನು ಆಗಲೇ ತೋರಿಸ್ತಾ ಹಾಗೆ ದೇವರಿಗೆ ಗೆಣಸು, ಕಡಲೆಕಾಯಿ ಮತ್ತು ಎಳ್ಳು ಬೆಲ್ಲ ಎಲ್ಲ ಇಟ್ಟು ಪೊಂಗಲ್ ಮೇನ್ ಈ ದಿನದ್ದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲ ಇಟ್ಟು ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿದ್ವಿ. ಇನ್ನು ನಮ್ಮನೆ ಮಹಾಲಕ್ಷ್ಮಿಗೆ ನಾವು ಈಗ ನೋಡಿ ಫಲ ಎರೆಯೋದು ಅಂತ ಇದು ಒಂದು ಶಾಸ್ತ್ರ. ಇನ್ನು ಇದನ್ನು ಕೆಲವು ಕಡೆ ಮಾಡ್ತಾರೆ, ಇನ್ನು ಕೆಲವು ಕಡೆ ಮಾಡಲ್ಲ. ಅವರವರ ಮನೆ ಕಡೆ ಯಾವ ಥರ ಇರುತ್ತೆ ಆ ಥರ ಇರ್ಬೋದೇನೋ ಮೇ ಬಿ. ಇನ್ನು ಇಲ್ಲಿ ನಾವು ಏನಪ್ಪ ಮಾಡ್ತಾ ಇರೋದು ಅಂದರೆ, ಇದು ಗೊತ್ತಿಲ್ಲದೆ ಇದ್ದವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಅಂದರೆ ಲೋಟದಲ್ಲಿ ಕಾಯಿನ್ಗಳು ಮತ್ತು ಎಲ್ಚಿ ಹಣ್ಣು ಅಂತ ಸಿಗುತ್ತೆ, ಅಂದರೆ ರೆಡ್ ಕಲರ್ ಹಣ್ಣು ಇರುತ್ತೆ ಅದು. ಅದನ್ನು ಎರಡನ್ನೂ ಮಗು ತಲೆ ಮೇಲೆ, ಅಂದರೆ ಇದನ್ನು ನೀವು ನಿಮ್ಮ ಮನೇಲಿ 12 ವರ್ಷದ ಒಳಗಿನ ಮಕ್ಕಳಿಗೆ ಯಾರಿಗೆ ಬೇಕಾದರೂ ಮಾಡ್ಬೋದು, ಗಂಡು ಮಕ್ಕಳು ಹೆಣ್ಮಕ್ಳು ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ 3 ಸಲ ಮಕ್ಕಳಿಗೆ ಮಾಡಬೇಕು. ಏನಕ್ಕೆ ಮಾಡ್ತಿರೋದು ಲಾವಣ್ಯ ಅಂತ ನೀವು ಕೇಳಿದ್ರೆ, ಇದು ಏನಪ್ಪ ಅಂದರೆ ಅವ್ರ ಜೀವನದಲ್ಲಿ ಅವರು ಚೆನ್ನಾಗಿರಲಿ, ಜೊತೆಗೆ ಅವ್ರಿಗೆ ಎಲ್ಲ ಆಯಸ್ಸು ಆರೋಗ್ಯ ಎಲ್ಲ ಸಿಗಲಿ ಅಂತ ಹೇಳಿ ಈ ಥರ ಮಾಡ್ತಾರೆ ಅನಿಸುತ್ತೆ. ಇದು ಮೊದಲಿಂದಲೂ ಅಂದರೆ ಹಿಂದಿನ ಕಾಲದಿಂದಲೂ ಮಾಡ್ಕೊಂಡು ಬಂದಿರೋದು ಇದು ಪದ್ಧತಿಗಳು. ನೀವು ಕೂಡ ಇದನ್ನು ಮಾಡ್ತೀರಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇನ್ನು ಈ ಥರ ಎಲ್ಲ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಮಕ್ಕಳಿಗೆ. ಜೊತೆಗೆ ಲಾಸ್ಟಲ್ಲಿ ಅಕ್ಷತೆ ಎಲ್ಲ ಹಾಕಿದ್ಮೇಲೆ ಕೊನೆಗೆ ಎಳ್ಳು ಬೆಲ್ಲ ಕೂಡ ತಲೆ ಮೇಲೆ ಹಾಕ್ತಾರೆ ಮಕ್ಕಳಿಗೆ. ಇದು ಏನಕ್ಕಪ್ಪ ಅಂದರೆ ಎಳ್ಳು ಹಾಕೋದ್ರಿಂದ ಮಕ್ಕಳು ಚಂಡಿ ಹಿಡಿಯೋದಿರ್ಬೋದು ಅಥವಾ ಹಠ ಮಾಡ್ತಾರೆ ಅಲ್ವಾ ತುಂಬ, ಅದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಇದನ್ನು ನಾವು ನಮ್ಮ ಮನೇಲಿ ಮಾಡ್ತಾ ಇಲ್ಲ, ನಾವೇನು ಮಾಡೋದು ಅಂತ ಕೇಳ್ಬೋದು. ನೀವು ಕೂಡ ಮಾಡ್ಬೋದು, ಏನೂ ಆಗಲ್ಲ. ಇದು ಪದ್ಧತಿ ಇರಲೇಬೇಕು ಮಾಡೋಕ್ಕೆ ಅಂತ ಏನಿಲ್ಲ. ನೀವು ಕೂಡ ನಿಮ್ಮ ಮನೇಲಿ ಮುಂದಿನ ವರ್ಷದಿಂದ ಸಂಕ್ರಾಂತಿಯಿಂದ ನಿಮ್ಮ ಮಕ್ಳಿಗೆ ಈ ಥರ ಮಾಡಿ ಒಳ್ಳೇದಾಗಲಿ ಅಂತ ಮಾಡೋದು ಎಲ್ಲ ಒಳ್ಳೆಯದೇ ಆಗುತ್ತೆ. ಕೈಗೊಂದು ಚಾಕ್ಲೇಟ್ ಕೊಟ್ಮೇಲೆ ಸುಮ್ಮನೆ ಮಾಡಿಸ್ಕೊಂಡ್ಲು ಖುಷಿಯಾಗಿ. ಈ ವರ್ಷ ನಮ್ಮನೆ ಮಹಾಲಕ್ಷ್ಮಿ ಇವಳು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದಾಳೆ, ನಮಗಂತೂ ತುಂಬ ಖುಷಿ ಆಯಿತು. ಇನ್ನು ಕೊನೆಯದಾಗಿ ಕೆಂಪು ನೀರು ಮಾಡಿದ್ವಿ, ದೃಷ್ಟಿ ಇಲ್ಲ ಆಗಿದ್ರೆ ಹೋಗಲಿ ಅಂತ. ಇನ್ನು ಕೆಲವರು ಈ ಫಲ ಹೆರೆಯೋದನ್ನ ಸಂಜೆ ಮೇಲೆ ಕೂಡ ಮಾಡ್ತಾರೆ. ನಾವು ಸಂಜೆ ಅಂದರೆ ಎಲ್ಲ ಮನೆಗೂ ಎಳ್ಳು ಬೆಲ್ಲ ಕೊಡೋಕೆ ಅವಳನ್ನ ಕರ್ಕೊಂಡು ಹೋಗೋದ್ರಿಂದ ಸಂಜೆ ಅವಳು ಎದ್ದು ರೆಡಿ ಆಗೋದೇ ಕಷ್ಟ. ಇನ್ನು ಇದೆಲ್ಲ ಮಾಡೋವರೆಗೂ ಲೇಟ್ ಆಗುತ್ತೆ ಅಂತೇಳಿ ಬೆಳಿಗ್ಗೆನೇ ಮಾಡ್ಕೊಂಡ್ವಿ. ಇನ್ನು ಸಂಜೆ ಅವಳು ಎದ್ಮೇಲೆ ರೆಡಿ ಮಾಡಿ ಅವಳನ್ನ ಇಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಮನೆ ಮತ್ತು ನಮ್ಮ ಮನೆ ಅಕ್ಕಪಕ್ಕ ಮನೆಗಳಿಗೆಲ್ಲ ಅವಳನ್ನ ಕರ್ಕೊಂಡೋಗಿ ಎಳ್ಳು ಬೆಲ್ಲ ಕೊಟ್ಟು ಎಲ್ಲರಿಗೂ ವಿಶ್ ಮಾಡಿಸ್ದ್ವಿ. ಇನ್ನು ಎಲ್ಲ ಮನೆಗೂ ಎಳ್ಳು ಬೀರಿದ್ದಾದಮೇಲೆ ನಾವು ಇಲ್ಲೇ ನಮ್ಮ ಮನೆ ಪಕ್ಕ ಇರೋ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನೂ ಇತ್ತು. ಸೊ ದರ್ಶನ ಮಾಡೋಣ ಮಕರ ಜ್ಯೋತಿನ ಎಲ್ಲನೂ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ಮನ್ವಿಗೆ ಸ್ವಲ್ಪ ಅವಳಿಗೆ ಬೆಳಗ್ಗೆಯಿಂದನೇ ಮೈ ಸರಿ ಇರಲಿಲ್ಲ, ಜೊತೆಗೆ ನೆಗಡಿ ಕೂಡ ಜಾಸ್ತಿ ಆಗಿದ್ದರಿಂದ ಸುಸ್ತಾಗಿ ಅವಳು ದೇವಸ್ಥಾನದಿಂದ ಮನೆಗೆ ಹೋಗೋಷ್ಟರಲ್ಲೇ ಮಲಗಿಬಿಟ್ಟಿದ್ಲು. ಇನ್ನು ನನ್ನ ಬ್ಲಾಗ್ ಇಲ್ಲಿಗೆ ಮುಗಿಯುತ್ತೆ, ಸಂಕ್ರಾಂತಿ ಬ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ ಮನ್ವಿತಾ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.